ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ದಿನ ಉದ್ಯೋಗದಲ್ಲಿ ನಿಮ್ಮ ಕೆಲಸಕ್ಕೆ ಪ್ರಶಂಸೆ ಸಿಗುತ್ತದೆ. ಮನಸ್ಸಿನಲ್ಲಿ ಹೊಸ ಆಲೋಚನೆಗಳು ಬರುತ್ತವೆ. ಅದೃಷ್ಟ ನಿಮ್ಮ ಕಡೆ ಇದೆ. ವಿದ್ಯಾರ್ಥಿ ವರ್ಗವು ಯಶಸ್ಸನ್ನು ಸಾಧಿಸುತ್ತದೆ. ವೃಷಭ ರಾಶಿ. ವ್ಯಾಪಾರದಲ್ಲಿ ಹೆಚ್ಚಳ ಇದೆ. ಹೊಸ ಆದಾಯದ ಮೂಲಗಳು ಪಡೆಯಬಹುದು. ಹಣ ಗಳಿಸಲಾಗುವುದು. ಪಾರ್ಟಿ ಅಥವಾ ಪಿಕ್ನಿಕ್ ಅನ್ನ ಆಯೋಜನೆ ಮಾಡಬಹುದು. ರುಚಿಕರವಾದ ಭಕ್ಷ್ಯಗಳನ್ನ ಆನಂದಿಸುತ್ತೀರಿ. ಮಿಥುನ ರಾಶಿ. ಬೆಲೆ ಬಾಳುವ ವಸ್ತುಗಳನ್ನು ಸುರಕ್ಷಿತವಾಗಿ ಇರಿಸಿ ಕೆಲಸ ಮಾಡಲಾಗುವುದಿಲ್ಲ. ಇತರರು ನಿಮ್ಮಿಂದ ಹೆಚ್ಚಿನದನ್ನು ನಿರೀಕ್ಷಿಸುತ್ತಾರೆ. ವ್ಯಾಪಾರ ಲಾಭದಾಯಕವಾಗಿ ಇರುತ್ತದೆ. ಕರ್ಕಾಟಕ ರಾಶಿ. ದುಃಖದ ಸುದ್ದಿ ಸಿಗಬಹುದು. ಮಾತಿನಲ್ಲಿ ಹಗುರವಾದ ಪದಗಳನ್ನು ಬಳಸುವುದನ್ನು ತಪ್ಪಿಸಿ. ಕೋಪ ಮತ್ತು ಉತ್ಸಾಹವನ್ನ ನಿಯಂತ್ರಿಸಿಕೊಳ್ಳಿ. ಹಳೆ ರೋಗ ಮರುಕಳಿಸಬಹುದು. ಸಿಂಹರಾಶಿ. ಗೌರವ ಸಿಗುತ್ತದೆ. ವ್ಯಾಪಾರದಲ್ಲಿ ಹೆಚ್ಚಳ ಇದೆ. ಹೂಡಿಕೆಯು ಮಂಗಳಕರವಾಗಿರುತ್ತದೆ. ಉದ್ಯೋಗದಲ್ಲಿ ನಿಮ್ಮ ಕೆಲಸವನ್ನ ಪ್ರಶಂಸಿಸಲಾಗುತ್ತದೆ. ದೂರದಿಂದ ಒಳ್ಳೆ ಸುದ್ದಿ ಸಿಗಲಿದೆ. ಕನ್ಯಾ ರಾಶಿ. ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಅಪಾಯಗಳನ್ನು ತೆಗೆದುಕೊಳ್ಳಲು ಧೈರ್ಯ ಸಾಧ್ಯವಾಗುತ್ತದೆ. ಆದಾಯ ಹೆಚ್ಚು. ಯಾವುದೇ ಆತುರ ಇಲ್ಲ. ಪೈಪೋಟಿ ಹೆಚ್ಚಾಗಲಿದೆ. ತುಲಾರಾಶಿ. ಮನೆಗೆ ಅತಿಥಿಗಳು ಆಗಮಿಸುವರು. ಸಂತೋಷ ಮತ್ತು ಉತ್ಸಾಹ ಇರುತ್ತದೆ. ವ್ಯಾಪಾರವು ಅಪೇಕ್ಷಿತ ಲಾಭವನ್ನು ನೀಡುತ್ತದೆ. ಸೋಮಾರಿತನ ಮೇಲ್ಗೈ ಸಾಧಿಸುವುದು. ನಿರ್ಲಕ್ಷ್ಯ ಮಾಡಲು ಹೋಗಬೇಡಿ. ಇನ್ನು ವೃಶ್ಚಿಕ ರಾಶಿ. ವಿವೇಚನೆಯನ್ನ ಬಳಸಿ ದೂರದಿಂದ ಒಳ್ಳೆಯ ಸುದ್ದಿ ಸಿಗುತ್ತದೆ. ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಅಪಾಯಗಳನ್ನು ತೆಗೆದುಕೊಳ್ಳಲು ಧೈರ್ಯ ಸಾಧ್ಯ ಆಗುತ್ತೆ. ಧನುರಾಶಿ. ಉದ್ಯೋಗದಲ್ಲಿ ಅಧಿಕಾರ ಹೆಚ್ಚಾಗಬಹುದು. ವ್ಯಾಪಾರ ಪ್ರವಾಸ ಯಶಸ್ಸನ್ನು ಕಾಣುತ್ತದೆ. ಹೂಡಿಕೆಯು ಬಯಸಿದಂತೆ ಇರುತ್ತದೆ. ಅನಿರೀಕ್ಷಿತ ಲಾಭಗಳಿವೆ. ಉದ್ಯೋಗ ಪಡೆಯುವ ಪ್ರಯತ್ನಗಳು ಯಶಸ್ಸು ಕಾಣುತ್ತವೆ. ಮಕರ ರಾಶಿ. ಮನೆಯಲ್ಲಿ ಮತ್ತು ಹೊರಗೆ ಸಂತೋಷದ ವಾತಾವರಣ ಇರುತ್ತದೆ. ಕೆಲವು ಕೆಲಸಗಳ ಬಗ್ಗೆ ಜಾಗರೂಕತೆ ವಹಿಸಬೇಕು. ಆಪ್ತರ ಬಗ್ಗೆ ಕಾಳಜಿ ವಹಿಸಿ. ದೈಹಿಕ ನೋವು ಸಾಧ್ಯತೆ. ಕುಂಭರಾಶಿ. ವ್ಯಾಪಾರ ಚೆನ್ನಾಗಿರುತ್ತದೆ. ಆದಾಯ ಖಚಿತತೆ ಇರುತ್ತದೆ. ಅನಿರೀಕ್ಷಿತ ಖರ್ಚುಗಳು ಎದುರಾಗಬಹುದು. ವಿವಾದಗಳಿಂದ ಆತ್ಮಗೌರವಕ್ಕೆ ಧಕ್ಕೆ ಆಗಬಹುದು. ಹಳೆಯ ರೋಗ ಮರುಕಳಿಸುತ್ತದೆ. ಇನ್ನು ಕೊನೆಯದಾಗಿ ಮೀನರಾಶಿ. ಆರ್ಥಿಕವಾಗಿ ಎಚ್ಚರಿಕೆ ವಹಿಸಿ. ಸಾಹಸ ಮತ್ತು ಅಪಾಯಕಾರಿ ಚಟುವಟಿಕೆಗಳನ್ನು ತಪ್ಪಿಸಿ. ಯಾವುದೇ ಅಪರಿಚಿತ ವ್ಯಕ್ತಿಯ ಮಾತುಗಳಿಂದ ಪ್ರಭಾವಿತರಾಗಲು ಹೋಗಬೇಡಿ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.